ಹಾ.
ಮುತ್ತಿನ ತಲಿ ಹಿಂಗ ಮಾಡ್ತಿದ್ವು.
ಆಯಿ ತಲೆನೇ ಹಿಂಗ ಯಾಕೆ ಮಾಡ್ತದ?
ನೀ ಹೇಳತಮ್ಮ ನೋಡುನು.
ಏ ನಿಮಗೆ ಗೊತ್ತಲ್ರಿಪ್ಪ.
ಅದಕ್ಕ ಆಯಿ ತಲಿ ಐತಿತ್ತು ಮುತ್ಯಾಗ.
ಏನಂತಿತ್ತ ಆಯಿ ತಲಿ?
ಏ ಮುದುಕ ಮುದುಡ,
ಹಾ ಹಾ ಹಾ. ತಮ್ಮ
ಹರಿದ ಕಾಲಕ್ಕ ಬಾಳ ಮೆರೆದಿಯೋ,
ಹಾ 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 ಹಾ.
ಒಡ್ಡನೆ ಹಾಕ್ಲಾಕಚ್ಚಿ, ನೀರ್ ತರ್ಲಾಕಚ್ಚಿ, ಹೊಡೆದು ತವ್ರ ಮನೆಗೆ ಕಳಿಸಿ, ನಿನ್ನ ಬಲ್ಲಿ ಏನಾರ ತಿಂಡಿ ಅದನ್ನು ಬಾರೋ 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 ಮಾಡುತ್ತಿದ್ದಂತ ಆಯಿ ತಲಿ.
ಹೌದು. ಹೌದು. ಹಾ ಹಾ. ಹೌದು ಹೌದು ಹೌದು. ಇನ್ನು ಮುತ್ಯನ ತಲೆ ಯಾಕೆ ಸಾವಕಾಸಾಗಿ ಅಳಗಾಡ್ತಾವ್ರಿಪ್ಪ?
ಮುತ್ತಿನ ತಲಿ ಹಚ್ಚಿತ ತಾಯಿಗೆ.
ಏನತ್ತಿದ್ದಪ್ಪ?
ಏ ಮುದಕಿ ಮುದಕಿ, ಹರಿಯದ ಕಾಲಕ್ಕ ಬಾಳ ಮೆರೆದೀನಿ,
ಹಾ ಹಾ ಹಾ.
ಒಡ್ಡನೆ ಹಾಕ್ಲಾಕ ಹಚ್ಚೀನಿ, ನೀರ್ ತರ್ಲಾಕ ಹಚ್ಚೀನಿ, ಹೊಡೆದ ತವ್ರ ಮನೆಗೆ ಕಳಿಸೀನಿ,
ಹೌದು ಹೌದು. ಹಾ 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 ಹಾ. ಕಳ್ಸಿನ ಕರೆ.
ನನ್ನ ಬಲ್ಲಿ ತಿಂಡಿ ಏನೋ ಉಳಿದಿಲ್ಲ, ಮುದುಕಿ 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 ಮಾಡುತ್ತಿತ್ತ ಮುತ್ಯನ ತಲಿ.
ಹಾ ಹಾ ತಮ್ಮ, ನೀವು ಒಂದಿನ ಮುತ್ತೆ ಆಗೋರೆ, ನಿಮ್ಮ ತಲೆನೂ ಹಂಗ ಮಾಡೋದು ಹೇಳು.
ಹಾ, ಅದಕ್ಕ ತಮ್ಮ ಇರ್ಲಿ.
ಹಾ ಹಾ.